ಎಷ್ಟೇ ದುಡಿದ್ರು ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ಯಾವುದೇ ಉದ್ಯೋಗ ವ್ಯಾಪಾರ ಮಾಡಿದ್ರು ಕೂಡ ಅಭಿವೃದ್ಧಿ ಇಲ್ಲ, ಎಷ್ಟೇ ಹುಡುಕಿದ್ರು ಕೂಡ ಒಂದು ಉದ್ಯೋಗ ಕೂಡ ಸಿಗ್ತಾ ಇಲ್ಲ. ಹಾಗೆ ಲೋನ್ ಅಪ್ಲೈ ಮಾಡ್ತಾ ಇದ್ದೇನೆ, ಯಾವುದೇ ರೀತಿಯಾದ ಲೋನ್ ಕೂಡ ಆಗ್ತಾ ಇಲ್ಲ, ಅವರು ದುಡ್ಡು ಕೊಡ್ಬೇಕು, ಅವರು ಕೂಡ ದುಡ್ಡು ಕೊಡ್ತಾ ಇಲ್ಲ. ಹೀಗೆ ನಾನಾ ರೀತಿಯಾದಂತಹ ಆರ್ಥಿಕವಾದಂತಹ ಸಮಸ್ಯೆಗಳನ್ನ ಅನುಭವಿಸುವಂತವರು ಈ ಒಂದು ಬ್ರಾಸ್ಲೆಟ್ ನ ಧರಿಸುವುದರಿಂದ, ಇದರ ಹೆಸರು ಪೈರೇಟ್ ಅಂತ ಹೇಳಿ, ಇದನ್ನ ಮನಿ ಮ್ಯಾಗ್ನೆಟ್ ಅಂತ ಕೂಡ ಕರೀತಾರೆ. ಈ ಒಂದು ಬ್ರಾಸ್ಲೆಟ್ ನ ಧರಿಸುವುದರಿಂದ ವ್ಯಾಪಾರ ವ್ಯವಹಾರದಲ್ಲಿ ಸಾಕಷ್ಟು ಅಭಿವೃದ್ಧಿಯನ್ನ ಪಡೆಯಬಹುದು. ಹಾಗೆ ಇದರ ಜೊತೆಗೆ ಟೈಗರ್ ಅನ್ನೋ ಒಂದು ಬ್ರಾಸ್ಲೆಟ್ ನ ಧರಿಸುವುದರಿಂದ ಇದು ಮಾನಸಿಕವಾದಂತಹ ಧೈರ್ಯವನ್ನ ಕೊಡ್ತದ, ಆತ್ಮಸ್ಥೈರ್ಯ, ಧೈರ್ಯ ಮತ್ತು ಆತ್ಮವಿಶ್ವಾಸ ಕೂಡ ಹೆಚ್ಚಿಸ್ತದ. ನಮ್ಗೆ ಯಾವುದೇ ಒಂದು ಉದ್ಯೋಗ ವ್ಯಾಪಾರವನ್ನ ಮಾಡ್ಲಿಕ್ಕೆ ನಮ್ಗೆ ಸಪೋರ್ಟಿವ್ ಆಗ್ತದ. ಯಾಕಂದ್ರೆ ಯಾವುದೇ ಒಂದು ಉದ್ಯೋಗ ಮಾಡ್ಬೇಕಂದ್ರೆ ನಮ್ಗೆ ಧೈರ್ಯ ಬೇಕಾಗ್ತದ. ವ್ಯಾಪಾರ ವ್ಯವಹಾರ ಮಾಡ್ಬೇಕಂದ್ರು ಮುಂದೆ ಏನೋ ಸಕ್ಸಸ್ ಆಗುತ್ತೋ ಇಲ್ಲೋ ಅನ್ನೋ ಒಂದು ಭಯ ಇರ್ತದ. ಈ ರೀತಿಯಾದಂತಹ ಭಯ ಆತಂಕವನ್ನೆಲ್ಲವನ್ನ ದೂರ ಮಾಡಿ ನಮಗೆ ಸಾಕಷ್ಟು ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ ಹೊಂದಲಿಕ್ಕೆ ಸಾಧ್ಯ ಆಗ್ತದ. ಈ ಒಂದು ಬ್ರಾಸ್ಲೆಟ್ಗಳು ಯಾರಿಗೆ ಬೇಕಾಗಿದೆ ಅಂತವರು ನಮ್ಮನ್ನ ಕಾಲ್ ಮಾಡಿ ಸಂಪರ್ಕಿಸಬಹುದು. ನೀವೆಲ್ಲೇ ಇದ್ರೂ ಕೂಡ ನಿಮ್ಗೆ ಕೊರಿಯರ್ ಮೂಲಕ ನಿಮ್ಮ ಮನೆಗೆ ತಲುಪಿಸ್ತೀವಿ. ಯಾರಿಗೆ ಅವಶ್ಯಕತೆ ಇದೆ ಅಂತವ್ರು ನಮ್ಮನ್ನ ಕಾಲ್ ಮಾಡಬಹುದು ಅಂತ ಹೇಳ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ನನ್ನ ಮುಂದಿನ ಎಲ್ಲ ವಿಡಿಯೋಗಳನ್ನ ನೀವು ನೋಡ್ಬೇಕಾದ್ರೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.